ಫುಲ್ ಕುಡ್ದಿದ್ದ ಅವನು, ತುಂಬ ಡ್ರಿಂಕ್ಸ್ ಮಾಡಿದ್ದ, ಮಗುನ ಕರ್ಕೊಬಂದಿದ್ದ.
ಹನ್ನೆರಡುವರೆಗೆ ಬಂದ. ಹನ್ನೆರಡುವರೆಗೆ ಬಂದಿದೆ ಅಂತ ನೋಡಿದ ಮಗು ಇವರು ನಡ್ತಿದ್ದ ಇವರು. ಸೋಹನ್ ಕುಮಾರ ಗೇಟ್ ಆಚೆ ಇದೆ ಸರ್, ಇಲ್ಲ ಬಿಲ್ಡಿಂಗ್ ಆಚೆ ರೋಡಲ್ಲಿ ಆಚೆ ಇದೆ ಸರ್. ಹಾಂ, ಓಡಿಬಿಟ್ಟೆ ಸರ್.
ಅವ್ರದ್ದು ತ ಹುಡುಗಿ ತಾಯಿ ಕೇಳಿದ್ರೆ ಯಾವಾಗಲೂ ಅವ್ರು ಕಿತ್ತಾಡೋದು.
ಪತಿಯೇ ಬೇಕು ಅಂತೇಳಿ ಎತ್ತ ಪೋಷಕರನ್ನು ಕೂಡ ತೊರೆದು ಪತಿಯ ಬಳಿ ಬಂದರೆ ಪತಿ ಅವನ ತಂದೆ ತಾಯಿ ಒಪ್ಕೊಳ್ಳಿಲ್ಲ ಅಂತೇಳಿ ಅಮಾನುಷವಾಗಿ ಒಂದು ವರ್ಷ ಮೂರು ತಿಂಗಳ ಮಗು ಇದ್ರೂ ಕೂಡ ಉಸಿರುಗಟ್ಟಿಸಿ ಕೊಲೆ ಮಾಡಿದಂತ ಒಂದು ದಾರುಣ ಘಟನೆ, ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತ ಘಟನೆ ಬೆಂಗಳೂರು ಹೊರವಲಯದ ಜಿಗಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಇನ್ನು ಅತ್ಯಂತ ಸುಂದರವಾಗಿದ್ದಂತಹ ಆ ಹೆಣ್ಣು ಮಗುವನ್ನ ಹಾಗೆ ಅಮಾನುಷವಾಗಿ ಹತ್ಯೆ ಮಾಡಿದ್ದಾದ್ರೂ ಯಾಕೆ ಮತ್ತು ಹೇಗೆ ಹತ್ಯೆ ಮಾಡಿದಂತರ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
कुछ भी नहीं, कुछ भी नहीं, नहीं झगड़ा नहीं, कुछ भी नहीं, ध्यान भी नहीं। वो मकलो चुपचाप हुए, वो रोने लगा था कि तो मैं सोचा क्यों रो रहा है वो नाइट में। ऊपर से नीचे लोग दरवाजा खोल के देखा तो वो लड़का लड़ रहा है, वो
ಹೌದು, ಹೀಗೆ ಈ ಒಂದು ಭಾವಚಿತ್ರದಲ್ಲಿ ಕಾಣಿಸ್ತಾ ಇರುವ ಮಹಿಳೆಯ ಹೆಸರು ಬರ್ಸಾ ಪ್ರಿಯದರ್ಶಿನಿ. ಕೇವಲ ಇನ್ನು ಇಪ್ಪತ್ತ ಒಂದು ವರ್ಷದ ಒಡಿಶಾ ಮೂಲದ ಈ ಯುವತಿ. ಈಕೆ ಬಿಹಾರ ಮೂಲದ ಸೋಹನ್ ಕುಮಾರ್ ಎಂಬಾತನನ್ನ ಕಳೆದ ಮೂರು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆ ಆಗ್ತಾಳೆ. ಈ ಒಂದು ಪ್ರೀತಿ ಯಾವಾಗ ಇಬ್ರು ಬದುಕು ಕಟ್ಕೊಳ್ಳೋದಿಕ್ಕೆ ಒಡಿಶಾ ಮತ್ತು ಅವನು ಬಿಹಾರವನ್ನು ತೊರೆದು ತಮಿಳುನಾಡಿನಲ್ಲಿ ಕೆಲಸ ಮಾಡೋದಕ್ಕೆ ಬಂದಾಗ ಆ ಒಂದು ಕೆಲಸ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಇಬ್ಬರಿಗೂ ಪ್ರೀತಿ ಆಗತ್ತೆ. ಪ್ರೀತಿ ಹೋಗಿ ದಾಂಪತ್ಯಕ್ಕೆ ಸೆರೆ ಆಗತ್ತೆ. ಇವನು ಸಂಜಯ್ ಯಾದವ್ ಎನ್ನುವಂತ ಇವನು ಸೋಹನ್ ಕುಮಾರ್ ಎಂಬುವವನು ಮೂಲತಃ ಬಿಹಾರದವನು. ಇಬ್ರು ಕೂಡ ಮೂರು ವರ್ಷ ಪ್ರೀತಿಸ್ತಾರೆ, ಲಿವಿಂಗ್ ಟುಗೆದರ್ ನಲ್ಲಿ ಇದ್ದಾರೆ ಅಂತ ಕೆಲವರು ಹೇಳ್ತಾರೆ. ಆದ್ರೆ ಪ್ರೀತಿಸಿ ಮದುವೆ ಆಗಿದ್ರು ಅಂತ ಕೂಡ ಕೆಲವರು ಹೇಳ್ತಾರೆ. ಮದುವೆ ಆದ ನಂತರ ಸೋಹನ್ ಕುಮಾರ್ ಬಿಹಾರಕ್ಕೆ ಕರೆದುಕೊಂಡು ಹೋಗ್ತಾನೆ. ಆ ಒಂದು ಸಂದರ್ಭದಲ್ಲಿ ಸೋಹನ್ ಕುಮಾರನ ಅಪ್ಪ ಅಮ್ಮ ಬಿಲ್ಕುಲ್ ಬರ್ಸಾ ಪ್ರಿಯದರ್ಶಿನಿನ ಒಪ್ಪೋದಿಲ್ಲ, ಮನೆಗೆ ಸೇರಿಸ್ಕೊಳ್ಳೋದಿಲ್ಲ ಮತ್ತು ಸೋಹನ್ ಕುಮಾರನ್ಗೂ ಕೂಡ ವಾರ್ನಿಂಗ್ ಕೊಟ್ಟು ಕಳಿಸಿದ್ರಂತೆ. ನಂತರ ಇದಿಲ್ಲದೆ ಆಗಾಗಲೇ ಗರ್ಭಿಣಿ ಆಗಿದ್ಲು. ಒರಿಸ್ಸಾದಲ್ಲಿರ್ತಕ್ಕಂತಹ ತಂದೆ ತಾಯಿ ಮನೆಯಲ್ಲಿ ಹೋಗಿ ಎರಡು ವರ್ಷ ಇರ್ತಾಳೆ. ಅಲ್ಲಿ ಎರಡು ವರ್ಷವೂ ಕೂಡ ಬರ್ಸಾ ಪ್ರಿಯದರ್ಶಿನಿಯ ತಂದೆ ತಾಯಿ ಆಕೆ ಬೇರೊಂದು ಮದುವೆ ಮಾಡಲು ಯೋಚಿಸ್ತಾರೆ ಮತ್ತು ಆಕೆಗೆ ಒತ್ತಡವನ್ನ ಹೇರ್ತಾಳೆ. ಆದ್ರೆ ಆಕೆ ಒಪ್ಪೋದಿಲ್ಲ, ನನಗೆ ನನ್ನ ಗಂಡನೇ ಬೇಕು ಅಂತೇಳಿ ಅಲ್ಲಿಂದ ಮನೆ ತೊರೆದು ಗಂಡನ ಬಳಿ ಬರ್ತಾಳೆ. ಆಮೇಲೆ ಏನಾಯ್ತು ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಅಕ್ಕಪಕ್ಕದವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಫುಲ್ ಕುಡ್ದಿದ್ದ ಅವನು, ತುಂಬ ಡ್ರಿಂಕ್ಸ್ ಮಾಡಿದ್ದ, ಮಗುನ ಕರ್ಕೊಬಂದಿದ್ದ. ಅವನು ಬಂದು ಇಲ್ಲಿ ಎರಡು ವರ್ಷ ಮೇಲೇ ಆಗಿದೆ, ತುಂಬ ವರ್ಷದಿಂದ ಇದ್ದಾನೆ ಅವನು ಇಲ್ಲಿ. ಏನು ಇವತ್ತು ನೆನ್ನೆ ಹಳೆಬ್ನೇ ಅವನು. ಬಂದು ಬಾಡಿಗೆ ಮನೆ ಒಂದು ಸಲ ಕೇಳ್ದೆ ನಾನು, ನಾನು ಇಲ್ಲಿಲ್ಲ ಅಂದ. ಅವತ್ತು ಕುಡ್ದುಬಿಟ್ಟೆ ಬಂದಿದ್ದ, ಅವತ್ತು ಫುಲ್ ಆಗಿದ್ದ.
ಒಂದು ಟೂ ಟೈಮ್ ಬಂದಿದ್ದ ಇಲ್ಲಿಗೆ. ರಾತ್ರಿ ಎಂಟು ಗಂಟೆ ಸರ್.
ಒಬ್ಬನೇ ಬಂದಿದ್ದಾ?
ಇಲ್ಲ, ಅವ್ರ ಜೊತೇಲಿ ಇಬ್ಬರು ಬಂದಿದ್ದರು.
ಹಾಂ, ಯಾರು?
ಅವ್ರು ಯಾರೋ ಬಾಡಿಗೆ ಪಕ್ಕದ ಅಕ್ಕಪಕ್ಕ ಇರೋರೇ ಬಂದಿದ್ದರು.
ಮಗು ಎಲ್ಲ ಬಂದಿತ್ತಾ?
ಇಲ್ಲ, ಮಗು ಬಂದಿತ್ತು, ಮಗುನೂ ಇತ್ತು. ಮಗು ಇಲ್ಲ, ಏನು ಮಾಡಿಲ್ಲ ಸರ್, ಏನು ಮಾತಾಡಿಲ್ಲ ಅವನು ಪಾಪ.
ಹಾಂ, ಏನು ಮಾಡ್ದ ರಾತ್ರಿ ಬಂದು? ತಿಂಡಿ
ತಿಂದ ಹೋದ ಅಷ್ಟೇ, ಇನ್ನೇನು ಮಾತಾಡಿಲ್ಲ ಅವನೇನು ಜಗಳ ಗಿಗಳ ಏನು ಮಾಡಿಲ್ಲ ಸರ್.
ಹೌದು, ಯಾವಾಗ ಅಪ್ಪ ಅಮ್ಮನನ್ನು ಕೂಡ ತೊರೆದು ಗಂಡನನ್ನ ನಂಬಿ Bengaluru ಹೊರವಲಯದ ಜಿಗಣಿಯ ಬಳಿ ವಾಪಸಂದ್ರದಲ್ಲಿದ್ದಂತಹ ಗಂಡ ಸೋಹನ್ ಕುಮಾರ್ ಬಳಿ ಬರ್ತಾಳೆ. ಬಂದು ಕೇವಲ ಆರೇ ದಿನಗಳಲ್ಲಿ ಸೋಹನ್ ಕುಮಾರ್ ಈ ಬರ್ಸಾ ಪ್ರಿಯದರ್ಶಿನಿಯನ್ನ ಉಸಿರುಗಟ್ಟಿಸಿ ಅಮಾನುಷವಾಗಿ ಕೊಲೆ ಮಾಡಿದ್ದಾನೆ. ಮಗು ಚೀರಾಟದ ಶಬ್ದ ಕೇಳಿ ಬರ್ತಾ ಇತ್ತು. ಕೇವಲ ಒಂದು ವರ್ಷ ಮೂರು ತಿಂಗಳಿನ ಹಸುಗೂಸಿನ ಮುಂದೆಯೇ ಪತ್ನಿಯನ್ನ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾನೆ. ಮಗುವಿನ ಚೀರಾಟ ಕೇಳಿ ಪಕ್ಕದ ಮನೆಯವರು, ಅಂದ್ರೆ ಮನೆಯ ಮಾಲೀಕನಾಗಿದ್ದಂತಹ ಸಂಜಯ್ ಯಾದವ್ನ ಪತ್ನಿ ಬಂದು ನೋಡಿದಾಗ ಬರ್ಸಾ ಪ್ರಿಯದರ್ಶಿನಿ ಶವವಾಗಿದ್ದಳು, ಮಗು ಅಳ್ತಲೇ ಇತ್ತು. ಯಾವಾಗ ಮಾಲೀಕನ ಹೆಂಡತಿಯನ್ನ ನೋಡ್ದ ಅಲ್ಲಿಂದಲೇ ಸೋಹನ್ ಕುಮಾರ್ ಪರಾರಿಯಾಗಿದ್ದಾನೆ. ತಕ್ಷಣವೇ ಪೊಲೀಸ್ನವರಿಗೆ ವಿಷಯ ಮುಟ್ಟಿಸಲಾಯಿತು. ಜಿಗಣಿಯ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ್ರು ಮತ್ತು ಅವರ ಸಿಬ್ಬಂದಿ ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿದ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಪಕ್ಕದ ಮನೆಯವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಹನ್ನೆರಡುವರೆಗೆ ಬಂದ. ಹನ್ನೆರಡುವರೆಗೆ ಬಂದಿದೆ ಅಂತ ನೋಡ್ದೆ ಮಗು ಇವರು ನಡ್ತಿದ್ದ ಇವರು.
ಮಗು ಅಳ್ತಾ ಇತ್ತು.
ಹಾಂ, ಮಲು ಆಮೇಲೆ ನೋಡಿದ್ದೀನಿ ಇವರು.
ಯಾರು ನೋಡಿ ಫಸ್ಟ್?
ನಾನೇ ನಮ್ಮ ಅತ್ತಿಗೆ ಇಬ್ಬರು ಒಂದೇ ಸಲ ಬಂದೆ ಇಲ್ಲಿ. ಆಮೇಲೆ ನಮ್ಮ ಚ ಇಲ್ಲಿ ಬಂದ ಎಲ್ಲ ನೋಡಿದ್ದೀನಿ, ಕಲಿಸಿದ್ದೀನಿ ಎಲ್ಲಕ್ಕೆ. ಈ ಥರ ಆಗೈತೆ, ಇವರು ಮಿಸ್ಸಸ್ ಐತೆ, ಇವರು ಫ್ಯಾಮಿಲಿ ಐತೆ, ಇವರು ಹೋಗ್ಬಿಟ್ಟ ಹಂಗೆ. ಆಮೇಲೆ ಇವರು ನೋಡ್ದೆ, ಆಮೇಲೆ ಸತ್ತ ಹೋಗ್ಬಿಟ್ಟ ಒಳಗಡೆ.
ಲೇಡಿ ಸತ್ತೋಗ್ಬಿಟ್ಟು
ಸಣ್ಣ ಲೇಡೀಸ್ ಸತ್ತ ಹೋಗ್ಬಿಟ್ಟ. ಸೋಹನ್ ಕುಮಾರ ಗೇಟು ಆಚೆ ಇದೆ ಸರ್, ಇಲ್ಲ ಬಿಲ್ಡಿಂಗ್ ಆಚೆ ರೋಡಲ್ಲಿ ಆಚೆ ಇದೆ ಸರ್.
ಆಚೆ ಇದ್ದ ನಿಮ್ಮನ್ನು ನೋಡಿ ಓಡೋಗ್ಬಿಟ್ಟ.
ಹಾಂ, ಓಡಿಬಿಟ್ಟೆ ಸರ್.
ಎಷ್ಟು ದಿನ ಆಗಿದೆ ಇಲ್ಲಿ ಬಂದು?
ಯಾರು ಒಂದು ವಾರ ಆಗಿಲ್ಲ ಸರ್.
ಓಕೆ, ಅದು ಯಾವಾಗ ಜಗಳ ಆಡ್ತಿದ್ರ?
ಇಲ್ಲ ಸರ್, ಒಂದು ವಾರನ ಆಗಿಲ್ಲ ಸರ್. ಹಂಗೇನೆ ಎಲ್ಲ ಫ್ಯಾಮಿಲಿ ಇರೋದು.
ಈಗ ನಿನ್ನೆ ರಾತ್ರಿ ಏನು ಜಗಳ ಆಡ್ತಿದ್ರು?
ರಾತ್ರಿ ನಾನು ನೋಡಿಲ್ಲ ಸರ್. ಆಮೇಲೆ ನಾನು ಬಂದ ಮಲ್ಕೊಳ್ಳೋ ಸ್ವಲ್ಪ ಅಂಗಡಿಯಲ್ಲಿ ಸ್ವಲ್ಪ ಕೆಲಸ ಐತೆ, ಇದಕ್ಕೆ ಸುಸ್ತಾಗಿದ್ದೀನಿ, ಮಲ್ಕೊತೀನಿ ಅಷ್ಟೇ.
ರಾತ್ರಿ ಮಗು ಕಿರ್ಚಿದಾಗ ನಿಮ್ಗೆ ಗೊತ್ತಾಗಿದೆ.
ಹಾಂ ಹಾಂ ಸರ್.
ಹ್ಞೂ, ಆಮೇಲೆ ಏನಾಯಿತು?
ಆಮೇಲೆ ನಾನು ಇದು ನೋಡ್ದೆ, ಪೊಲೀಸ್ ಬಂದ ಚೆಕ್ ಮಾಡಿದ್ದೀನಿ ಎಲ್ಲ.
ಪೊಲೀಸ್ಗೆ
ಹುಡುಗ ಹೆಸರು ಸೋಹನ್ ಕುಮಾರ್ ಅಂತ, ಬಿಹಾರವ್ರು ಇರೋರು. ಅವರು ಹೆಂಗೆ ನಂಬರ್ ಕಲೆಕ್ಟ್ ಮಾಡಿ ಬೆಳಿಗ್ಗೆ ಆರು ಗಂಟೆಗೆ ಅವ್ರಿಗೆ ಕಾಲ್ ಮಾಡಿದೆ ಅವ್ರ ಮನೆಯಲ್ಲಿ. ಅವ್ರ ಅಣ್ಣ ಯಾರು ಕೇಳಿದ್ರೆ ಅದು ಎಲ್ಲ ಗೊತ್ತಿಲ್ಲ ನಮಗೆ, ಅವರು ಯಾವಾಗ ಮದುವೆ ಮಾಡವ್ರೆ, ಎಲ್ಲಿ ಇರ್ತದೆ ಅಂತ ನಮ್ಗೆ ಗೊತ್ತೇ ಇಲ್ಲ. ಆದರೆ ಅದು ವಿಷಯ ನಮ್ಗೆ ಗೊತ್ತಿಲ್ಲ. ಸರಿ, ನಿಮಗೆ ನಿಮ್ಮ ನಂಬರ್ ಇಲ್ಲ ಅಂದರೆ ಕೂಡ ಪರವಾಗಿಲ್ಲ, ನಿಮ್ಗೆ ಗೊತ್ತಿಲ್ಲ ಅಂದರೆ ಅವರು ಹುಡುಗಿ ಹುಡುಗಿ ತಾಯಿ ಮನೆಯವರು ಯಾರ್ದು ನಂಬರ್ ಇದ್ದರೆ ಕೊಡಿ ಅಂತ ಕೇಳಿದೆ. ಅವರು ತಾಯಿ ಮನೆದು ನಂಬರ್ ಕೊಟ್ಟರು.
ನಾನು ಅವ್ರ ತಾಯಿ ಹತ್ರ ಮಾತಾಡ್ತಾಯಿದ್ರು. ಎರಡು ವರ್ಷ ಅಂದ, ಎರಡು ಮೂರು ವರ್ಷ ಆಯಿತು ಮದುವೆ. ಒಂದು ಮಗು, ಮಗುದು ಏಜು ಒಂದು ವರ್ಷ ನಾಲ್ಕು ತಿಂಗಳಾಗುತ್ತೆ ಕರೆಕ್ಟಾಗಿ. ಇವಾಗ ಬಂದು ಈ ಮನೆಗೆ ಒಂದು ವಾರ ಆಯಿತು. ಅವ್ರದ್ದು ತ ಹುಡುಗಿ ತಾಯಿ ಕೇಳಿದ್ರೆ ಯಾವಾಗಲೂ ಅವ್ರು ಕಿತ್ತಾಡೋದು. ಬಟ್ ಏನು ಕಿತ್ತಾಡೋದು ಅಷ್ಟೊಂದು ಸರ್ ಗೊತ್ತಿಲ್ಲ ನಮಗೆ.
ಇಂತಹವರನ್ನ ನಂಬಿ ಹೆಣ್ಣು ಮಕ್ಕಳು ಮಾರು ಹೋಗಬಾರ್ದು, ಅಥವಾ ಇಂತಹವ್ರನ್ನ ನಂಬಿ ಯಾವುದೇ ರೀತಿಯಾದಂತಹ ಪ್ರೇಮ ಪ್ರೀತಿಗೆ ಬೀಳಬಾರ್ದು. ಹೆಣ್ಣು ಮಕ್ಕಳು ಒಂದಷ್ಟು ಎಚ್ಚರವನ್ನ ವಹಿಸ್ಬೇಕು. ಅಪ್ಪ ಅಮ್ಮ ಹೇಳಿದಂಥವರನ್ನ ಮದುವೆ ಆಗೋದು ಅಥವಾ ಅವರ ಸ್ವಇಚ್ಛೆಯಿಂದಲೇ ಆ ಹುಡುಗನ ಚರಿತ್ರೆಯನ್ನು ನೋಡಿ ಮದುವೆ ಆಗುವುದೇ ಒಳಿತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.